ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಜೊತೆಗೆ ನಾಳೆಯಿಂದ ನಮ್ಮ ಮಾರ್ಕೆಟಲ್ಲಿ ಮಹತ್ತರ ಬದಲಾವಣೆಗಳು ಆಗ್ತಾ ಇದೆ, ಅಥವಾ ಒಂದು ಮೈಲಿಗಲ್ಲು ಅಂತಾನೆ ಹೇಳ್ಬೋದು. ಅಂತಹ ಒಂದು ಬದಲಾವಣೆಗೆ ನಮ್ಮ ಮಾರ್ಕೆಟ್ ಸಾಕ್ಷಿ ಆಗ್ತಾ ಇದೆ. ಅದೇನು ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಿದೆ ಅಂದ್ಕೊಳ್ತೀನಿ, ಯಾಕಂದ್ರೆ ಟ್ವಿಟರ್ ಅಲ್ಲಿ ಈ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಜೊತೆಗೆ ಲಾಸ್ಟ್ ವೀಕ್ ಇದ್ರ ಬಗ್ಗೆ ವಿಡಿಯೋ ಕೂಡ ಕವರ್ ಮಾಡಿದ್ವಿ. ಸೊ ಫೈನಲಿ ಆ ದಿನ ಬರ್ತಾ ಇದೆ. ನೋಡೋಣ, ಆ ಇಂಪಾರ್ಟೆಂಟ್ ಅಪ್ಡೇಟ್ ಏನು ಅಂತ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ನಾಳೆಯಿಂದ ಆಗ್ತಿರುವಂತಹ ಮಹತ್ತರ ಬದಲಾವಣೆ ಏನು ಅಂತಂದ್ರೆ T+0 settlement. ಈಗಾಗಲೇ ಇದ್ರ ಬಗ್ಗೆ ನಾನು ವಿಡಿಯೋ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ, ಸೆಬಿ ತಗೊಂಡಿರುವಂತಹ ನಿರ್ಧಾರದ ಬಗ್ಗೆ. ಆದ್ರೆ ಈ T+0 settlement ಏನಿದೆ ಎಲ್ಲ ಸ್ಟಾಕ್ಗಳಿಗೆ ಅನ್ವಯ ಆಗೋದಿಲ್ಲ. ಯಾಕಂದ್ರೆ ಈಗ ಸೆಬಿ ಲಾಂಚ್ ಮಾಡ್ತಾ ಇರೋದು ಬೀಟಾ ವರ್ಷನ್ ಅಷ್ಟೇ, ಅಂದ್ರೆ ಟ್ರಯಲ್ ವರ್ಷನ್ ಅಂತ ಹೇಳ್ಬೋದು. ಇದನ್ನ ಮಂತ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ, 6 ಮಂತ್ಸ್ ಇವೆಲ್ಲನೂ ಕೂಡ ರಿವ್ಯೂ ಮಾಡಿ ಅಲ್ಲಿನ ಸಾಧಕ ಬಾಧಕಗಳನ್ನ ತಿಳ್ಕೊಂಡು ಅದನ್ನ ಅಧ್ಯಯನ ಮಾಡಿ ಅಡ್ವಾಂಟೇಜಸ್ ಡಿಸ್ಅಡ್ವಾಂಟೇಜಸ್ ಎಲ್ಲಾನು ಕೂಡ ಸ್ಟಡಿ ಮಾಡಿದ ನಂತರ ಸ್ಟೇಕ್ ಹೋಲ್ಡರ್ಸ್ ಒಪಿನಿಯನ್ ಕೂಡ ತಗೊಂಡು ನಂತರ ಫುಲ್ ಫ್ಲೆಡ್ಜ್ಡ್ ಆಗಿ ನಾವು ಜಾರಿ ಮಾಡ್ಬೋದಾ ಇಲ್ವಾ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನಿರ್ಧಾರ ಮಾಡುತ್ತೆ. ಈಗ ಜಸ್ಟ್ 25 ಷೇರುಗಳನ್ನ ಈ T+0 settlement ಅಧ್ಯಾಯಕ್ಕೆ ಸೇರಿಸಿದೆ. ಅದ್ರ ಬಗ್ಗೆ BSE ಇಂದ ಅಪ್ಡೇಟ್ ಕೂಡ ಬಂದಿದೆ. ಆ 25 ಷೇರುಗಳು ಯಾವ್ಯಾವು ಅಂತ ಅವುಗಳನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಅಂದ್ರೆ T+0 settlement ಅಂದ್ರೆ ನಿಮ್ಗೆ ಈಗಾಗಲೇ ಗೊತ್ತಿದೆ, ಯಾಕಂದ್ರೆ ಲಾಸ್ಟ್ ವೀಕ್ ಡೀಟೇಲ್ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ನೀವು ಇವತ್ತು ಬೆಳಗ್ಗೆ ಷೇರುಗಳನ್ನ ತಗೊಂಡ್ರೆ ಮಧ್ಯಾಹ್ನದಷ್ಟರಲ್ಲಿ ನಿಮ್ಮ ಪೋರ್ಟ್ಫೋಲಿಯೋಗೆ ಆ ಷೇರುಗಳು ಬರೋದು. ಈಗ ಕರೆಂಟ್ಲಿ ನಾವು ಬಳಸ್ತಾ ಇರೋದು T+1 settlement day. ಅಂದ್ರೆ ಇವತ್ತು ಷೇರುಗಳನ್ನ ತಗೊಂಡ್ರೆ ನಾಳೆ ಷೇರುಗಳು ನಮ್ಮ ಡಿಮ್ಯಾಟ್ ಅಕೌಂಟ್ಗೆ ಬರುತ್ತೆ. ಇವತ್ತೇ ಸೆಲ್ ಮಾಡೋಕ್ಕಾಗೋದಿಲ್ಲ, ನಾಳೆ ಸೆಲ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ಈ T+0 settlement ಅಲ್ಲಿ ನೀವು ಇವತ್ತು ಬೆಳಗ್ಗೆ ತಗೊಂಡ್ರೆ ಮಧ್ಯಾಹ್ನದ ನಂತರ ನಿಮ್ಮ ಪೋರ್ಟ್ಫೋಲಿಯೋಗೆ ಬರುತ್ತೆ, ನಂತರ ಬೇಕಾದ್ರೆ ಮಾರಾಟ ಕೂಡ ಮಾಡಬಹುದು. ಆ ರೀತಿ ಚೇಂಜಸ್ ಇರುತ್ತೆ. ಸೊ ಸದ್ಯದ ಮಟ್ಟಿಗೆ ಬೀಟಾ ವರ್ಷನ್ ಆಗಿರೋದ್ರಿಂದ ಎಲ್ಲ ಷೇರುಗಳನ್ನ ಸೇರಿಸಿಲ್ಲ, ಜಸ್ಟ್ 25 ಷೇರುಗಳನ್ನ ಮಾತ್ರ ಸೇರಿಸಿರೋದು. ಅವುಗಳು ಮಾತ್ರ ಈ T+0 settlement ಅಲ್ಲಿ ಟ್ರೇಡ್ ಆಗ್ತವೆ. ಸೊ ಬನ್ನಿ ಆ ಸ್ಟಾಕ್ಗಳು ಯಾವ್ಯಾವ ಅಂತ ತಿಳ್ಕೊಳ್ಳೋಣ. ಗೆಳೆಯರು ನೋಡಬಹುದು, BSE releases list of 25 stocks eligible for T+0 settlement cycle from tomorrow. Direct stock ಗಳಿಗೆ ಹೋಗೋದಕ್ಕೆ ಮುಂಚೆ ಇದ್ರ ಬಗ್ಗೆ ಕೆಲವು ವಿಚಾರಗಳನ್ನು ತಿಳ್ಕೊಂಡು ನಂತರ ಸ್ಟಾಕ್ ಗಳಿಗೆ ಹೋಗೋಣ. ಸೊ ಇಲ್ಲಿ ನೋಡಬಹುದು, T+0 would mean settlement on the same day. ಅಂದ್ರೆ ಸೇಮ್ ಡೇನೆ ನಮ್ಮ ಪೋರ್ಟ್ಫೋಲಿಯೋಗೆ ಸ್ಟಾಕ್ಗಳು ಬರೋದು. ಹಾಗೆ ಇಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ಕೆಲವು ಪಾಯಿಂಟ್ಸ್ ಇದೆ, ಅವುಗಳನ್ನು ನೋಡೋಣ. With regards to eligibility, the regulator said that all investors will be eligible to participate in the T+0 settlement cycle if they are able to meet the timelines. ಅಂದ್ರೆ ಎಲ್ರಿಗೂ ಕೂಡ ಇಲ್ಲಿ ಅವಕಾಶ ಇದೆ, ಯಾರೋ ಕೆಲವರಿಗೆ ಮಾತ್ರ ಅಲ್ಲ, ಎಲ್ರಿಗೂ ಕೂಡ ಅವಕಾಶ ಇದೆ. ಆದ್ರೆ ಟೈಮ್ ಲೈನ್ ಅನ್ನ ಮೀಟ್ ಮಾಡಿದ್ರೆ ಮಾತ್ರ. ಹಾಗೆ process and risk requirements as prescribed by the market infrastructure institutions. ಹಾಗೆ ಟ್ರೇಡ್ ಟೈಮಿಂಗ್ ಕೂಡ ನೋಡಬಹುದು.
9:15 AM ಇಂದ 1:30 PM. ಅಂದ್ರೆ ಈ ಟೈಮಿಂದ ಈ ಟೈಮ್ ಒಳಗಡೆ ತಗೊಂಡು ಮಾತ್ರ ಅವತ್ತೇ ಪೋರ್ಟ್ಫೋಲಿಯೋಗೆ ಬರುತ್ತೆ. ಅದ್ರ ನಂತರ ತಗೊಳ್ಳೋಂಥವು ನೆಕ್ಸ್ಟ್ ಡೇನೆ ಬರೋದು. ಹಾಗೆ ಪ್ರೈಸ್ ಬ್ಯಾಂಡ್ಗೆ ಸಂಬಂಧಪಟ್ಟಂತೆ ಕೂಡ ಕೆಲವೊಂದು ಬದಲಾವಣೆಗಳನ್ನ ಮಾಡಿ ರೆಗ್ಯುಲರ್ T+1 ಮಾರ್ಕೆಟ್ಗೂ ಹಾಗೂ ಈ T+0 ಸೆಟ್ಲ್ಮೆಂಟ್ಗೂ ಕೂಡ ನೀವು ಇಲ್ಲಿ ಒಂದ್ಸಲ ಓದ್ಕೊಳ್ಬಹುದು. ನಂತರ ನಾವು ಸ್ಟಾಕ್ಗಳಿಗೆ ಬರೋದಾದ್ರೆ ಕಂಪ್ಲೀಟ್ ಲಿಸ್ಟ್ ಇಲ್ಲಿದೆ 25 ಸ್ಟಾಕ್ಗಳದ್ದು. ನಾವು ನೋಡ್ಬೋದು. ಮೊದಲನೇದಾಗಿ ಅಂಬುಜಾ ಸಿಮೆಂಟ್ಸ್ ಇದೆ, ಇದರಲ್ಲಿ ಅಶೋಕ್ ಲೇಲ್ಯಾಂಡ್ ಇದೆ, ಬಜಾಜ್ auto, bank of Baroda, Bharat petroleum ಅಥವಾ BPCL, Birla soft ಕೂಡ ಇದೆ, Cipla, Coforge, Divi's laboratories, Hindalco industries, Indian hotels, JSW steel, LIC housing finance, LTI Mindtree, MRF, Nestle India, NMDC limited, ONGC ಅಥವಾ oil and natural gas corporation, Petronet LNG, Samvardhana Motherson international, State Bank of India, Tata communications, Trent, Union Bank of India ಹಾಗೂ ವೇದಾಂತ. ಸೊ ಇವಿಷ್ಟು ಷೇರುಗಳು ಈ T+0 settlement ಅಲ್ಲಿ ಟ್ರೇಡ್ ಆಗ್ತವೆ. ಇನ್ ಕೇಸ್ 9:15ರಿಂದ 1:30 ಒಳಗಡೆ ತಗೊಂಡ್ರೆ ಸೇಮ್ ಡೇ ನಿಮ್ಮ ಅಕೌಂಟ್ಗೂ ಕೂಡ ಬರುತ್ತೆ. ಬೇಕಿದ್ರೆ ಇದನ್ನ ಸ್ಕ್ರೀನ್ ಶಾಟ್ ತಗೊಳ್ಬಹುದು, ಯಾವೆಲ್ಲ ಶೇರುಗಳಿದಾವೆ ಅಂತ. ಇನ್ನೊಂದ್ಸಲ ಲೇಟರ್ ಬೇಕಾದ್ರೆ ನೋಡ್ಕೊಳ್ಳೋದಾದ್ರೆ ಅಥವಾ ವಿಡಿಯೋ ಪಾಸ್ ಮಾಡಿ ನೋಡ್ಕೊಳ್ಬಹುದು ಕೂಡ. ಈ ಎಲ್ಲ ಷೇರುಗಳು T+0 settlement ಅಲ್ಲಿ ಟ್ರೇಡ್ ಆಗ್ತವೆ ನಾಳೆಯಿಂದ. ಇದು ನಾಳೆಯಿಂದನೇ ಜಾರಿಗೆ ಬರ್ತಾ ಇದೆ. ಇನ್ನು ಉಳಿದಂತೆ ಈ ಲಿಸ್ಟ್ ಅಲ್ಲಿ ಇಲ್ಲದೆ ಇರೋ ಎಲ್ಲ ಸ್ಟಾಕ್ಗಳು ಕೂಡ ಆಸ್ ಯೂಶುವಲ್ T+1 settlement day ನಲ್ಲಿ ಇರುತ್ತವೆ. ಹಾಗೆ ಇಲ್ಲಿ ಎಲ್ಲ ಕಡೆಯಿಂದ ಕೆಲವು ಷೇರುಗಳನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಬರೀ ಯಾವ್ದಾದ್ರು ಒಂದು ಇಂಡೆಕ್ಸ್ ಅನ್ನ ಫಾಲೋ ಮಾಡಿಲ್ಲ. ಎಲ್ಲ ಕಡೆಯಿಂದ ಕೂಡ ಷೇರುಗಳನ್ನ ಆಡ್ ಮಾಡಿದ್ದಾರೆ. ಇಂಡೆಕ್ಸ್ ಅಲ್ಲಿ ಇರೋವು, ಇಲ್ಲದೆ ಇರೋವು ಅಥವಾ ಬೇರೆ ಬೇರೆ ಇಂಡೆಕ್ಸ್ ಇಂದ ಸ್ಟಾಕ್ ಗಳನ್ನ ಆಯ್ಕೆ ಮಾಡಿ ಆಡ್ ಮಾಡಿದ್ದಾರೆ. ಸೊ ಇದನ್ನ ಮುಂದಿನ ಒಂದು ವರ್ಷಗಳ ಕಾಲ ಅಧ್ಯಯನ ಮಾಡ್ತಾರೆ. ಸೊ ಇಲ್ಲಿನ ಸಾಧಕ ಬಾಧಕಗಳೇನು ಅಥವಾ ಅಡ್ವಾಂಟೇಜಸ್ ಅಂಡ್ ಡಿಸ್ಅಡ್ವಾಂಟೇಜಸ್ ಏನು ಅಂತ. ನೆಕ್ಸ್ಟ್ ಸ್ಟೇಕ್ ಹೋಲ್ಡರ್ಸ್ ಒಪಿನಿಯನ್ ಕೂಡ ತಗೊಳ್ತಾರೆ. ಅಂದ್ರೆ stake holders in the sense brokers, exchanges, ಹಾಗೆ ವೇರಿಯಸ್ ಸ್ಟೇಕ್ ಹೋಲ್ಡರ್ಸ್ ಇರ್ತಾರೆ. ಅವರ ಒಪಿನಿಯನ್ ಕೂಡ ತಗೊಂಡು ನಂತರ ಇದನ್ನ ಎಷ್ಟರ ಮಟ್ಟಿಗೆ ನಾವು ಜಾರಿಗೆ ತರಬಹುದು, ತರೋಕಾಗುತ್ತಾ ಇಲ್ವಾ, ಅಂದ್ರೆ ಫುಲ್ ಫ್ಲೆಡ್ಜ್ಡ್ ಆಗಿ ಎಲ್ಲ ಷೇರುಗಳಿಗೆ ಅನ್ವಯ ಆಗೋ ರೀತಿಯಲ್ಲಿ ತರಕಾಗುತ್ತಾ ಇಲ್ವಾ ಅನ್ನೋದನ್ನ ಡಿಸೈಡ್ ಮಾಡ್ತಾರೆ. ಅದು ಮೇ ಬಿ ಮುಂದಿನ ವರ್ಷದಲ್ಲಿ ಗೊತ್ತಾಗುತ್ತೆ. ಹಾಗೆ ಆಸ್ ಎ ಇನ್ವೆಸ್ಟರ್ಸ್ ಅಥವಾ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ನಮ್ಗೇನು ಇದರಿಂದ ಬದಲಾವಣೆ ಏನಾಗೋದಿಲ್ಲ. ಟ್ರೇಡರ್ಸ್ಗೆ ಅಥವಾ ಶಾರ್ಟ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋರ್ಗೆ, ಪೊಸಿಷನಲ್ ಟ್ರೇಡ್ ಮಾಡೋರ್ಗೆ ಏನಾದ್ರೂ ಉಪಯೋಗ ಆಗ್ಬೋದೇನೋ. But as a long term investor, so ನಮ್ಗಂತೂ ಅಂತ ಬದಲಾವಣೆಗಳೇನಾಗೋದಿಲ್ಲ. ಆಸ್ ಯೂಶುವಲ್ ಪ್ರೊಸೀಜರ್ಸ್ ಇರುತ್ತೆ. ನಾವಂತೂ ಒಳ್ಳೆ ಸ್ಟಾಕ್ ಗಳನ್ನ ಬೈ ಮಾಡೋದು, ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡೋದು ನಮ್ಮ ಇನ್ವೆಸ್ಟ್ಮೆಂಟ್ ಸ್ಟೈಲ್. ಅದು ಅವತ್ತೇ ಪೋರ್ಟ್ಫೋಲಿಯೋಗೆ ಬಂದ್ರು ಅಷ್ಟೇ, ಒಂದಿನ ಬಿಟ್ಟು ಬಂದ್ರು ಅಷ್ಟೇ. ಶಾರ್ಟ್ ಟರ್ಮರ್ಸ್ಗೆ ಇದೆಲ್ಲಾನು ಇಂಪಾರ್ಟೆಂಟ್ ಆಗ್ಬೋದು ಅಷ್ಟೇ. ಬಟ್ ವಿಷಯಗಳು ನಮಗೂ ಕೂಡ ಗೊತ್ತಿರಲೇಬೇಕು. ಹಾಗಾಗಿ ತಿಳಿಸುವಂತ ಪ್ರಯತ್ನ ಮಾಡಿದ್ವಿ. ನೋಡೋಣ ಯಾವ ರೀತಿ ಬದಲಾವಣೆಗಳು ಆಗುತ್ತೆ, ಇದರಿಂದ ಔಟ್ಕಮ್ ಏನ್ ಬರುತ್ತೆ, ಎಲ್ಲಾನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಮುಂದಿನ ದಿನಗಳಲ್ಲೂ ಕೂಡ. ತಿಳ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಜೊತೆಗೆ ಇದರ ಇಂಪ್ಯಾಕ್ಟ್ಸ್ ಏನಿರುತ್ತೆ ಅನ್ನೋದನ್ನ ನಮಗೆ ಪ್ರಾಕ್ಟಿಕಲ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡಿದ್ಮೇಲೆ ಗೊತ್ತಾಗೋದು. ಯಾಕಂದ್ರೆ ಈಗ ಜಸ್ಟ್ ನಾವು ಥಿಯರಿಟಿಕಲಿ ತಿಳ್ಕೊಳ್ತಿದೀವಿ ಅಷ್ಟೇ, ಪ್ರಾಕ್ಟಿಕಲ್ ಆಗಿ ನೋಡಿದ್ಮೇಲೆ ನಮಗೂ ಕೂಡ ಒಂದಷ್ಟು ಅಥವಾ ಇನ್ನೊಂದಷ್ಟು ವಿಚಾರಗಳು ಗೊತ್ತಾಗೋದು. ನೋಡೋಣ ಹೇಗಿರುತ್ತೆ ಅಂತ ಮುಂದಿನ ದಿನಗಳಲ್ಲಿ. ಸರಿ ಗೆಳೆಯರೆ, ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.